ಸುದ್ದಿಗೊಂಚಲಿಗೆ ಸ್ವಾಗತ. ಬೆಂಗಳೂರದ ಪ್ರತಿಷ್ಠಿತ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಸಮಾಜದ ಬೇತೆ ಬೇತೆ ರಂಗದ ಗಣ್ಯರನ್ನು ಗುರುತಿಸಾದು ಪ್ರತಿ ವರ್ಷ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಒಪ್ಪ್ಯಾವಂದಿತ್ತದು. ಈ ವರ್ಷ 49ನೇ ವರ್ಷದ ಪ್ರಶಸ್ತಿ ಪ್ರದಾನ ಲೇಸು ಬೆಂಗಳೂರದ ರವೀಂದ್ರ ಕಲಾಕ್ಷೇತ್ರದ ಐತಾರ ಬೈಯಾಗಿ ನಡಪಾಯರು.
ಬೆಂಗಳೂರದ ಆರ್ಯಭಟ ಸಾಂಸ್ಕೃತಿಕ ಪ್ರತಿಷ್ಠಾನ ಸಮಾಜದ ಬೇತೆ ಬೇತೆ ಕ್ಷೇತ್ರದ ಗಣ್ಯ ಸಾಧಕರಿಗೆ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿನ ಕರಿ 48 ವರ್ಷಡು ಕೊರದು ಬರದಿತ್ತದು. ಈ ವರ್ಷ 49ನೇ ವರ್ಷದ ಪ್ರಶಸ್ತಿ ಪ್ರದಾನ ಲೇಸನ್ನು ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದ ಐತಾರ ಬಯಗ ನಡಪಾಯರು. ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು ಗೌರವಾನ್ವಿತ ಡಾಕ್ಟರ್ ಎಚ್.ವಿ. ಪ್ರಭಾಕರ್ ಶಾಸ್ತ್ರಿಲು ತುಡರ್ ಬೆಳಗಾದ 49ನೇ ವರ್ಷದ ಪ್ರಶಸ್ತಿ ಪ್ರದಾನ ಲೇಸುಗು ಚಾಲನೆ ಕೊರ್ದು ಇನಿ ಪ್ರಶಸ್ತಿ ಪಡೆಯಿನ ಸಾಧಕರು ತಂಕ್ಲಿನ ಬದುಕಡು ನಿರ್ದಿಷ್ಟ ಗುರಿನ ದೀವೊಂದು ಅವೆಟು ಪರಿಶ್ರಮ ಬತ್ತದು ಜ್ಞಾನ ಕಠಿಣ ಪ್ರಯತ್ನ ಶ್ರದ್ಧೆಡು ತಂಕ್ಲ ತಂಕ್ಲ ಕ್ಷೇತ್ರಡು ಮಲ್ಲ ಸಾಧನೆ ಮಲ್ತದೇರ್ ಪಂಡದು ಅಭಿನಂದನೆದ ಪಾತೆರ ಪಂಡೇರು.
ಅವುಗಳ ಜೀವನ ಅಷ್ಟೇ. ಆದರೆ ಮನುಷ್ಯ ನಿಂತ ನಿತರಿಂ ತೃಪ್ತಿ ಪಡವನವಂಗೆ ಕ್ಷಣ ಕ್ಷಣವೂ ಹೊಸ ಹಸಿವು. ಆದರೆ ಮನುಷ್ಯ ಅನ್ನುವ ಪ್ರಾಣಿಗೆ ಅದು ಯಾವಾಗಲೂ ತೃಪ್ತಿ ಇಲ್ಲ. ಕ್ಷಣ ಕ್ಷಣವೂ ಜೀವನದಲ್ಲಿ ಏನಾದರೂ ಮಾಡಬೇಕು, ಹೊಸತನ್ನು ಹುಡುಕಬೇಕು, ಹೊಸ ಹೊಸ ಅನ್ವೇಷಣೆಯಲ್ಲಿ ತೊಡಗುತ್ತಾನೆ. ಅವನೇ ಮನುಷ್ಯ. ನಿಜ, ನಾವೆಲ್ಲರೂ ಮಾನವರು. ಆದರೆ ನಮ್ಮ ಹೊಸ ಅನ್ವೇಷಣೆಗಳು, ನಮ್ಮ ಹೊಸ್ತು. ಇವತ್ತು ಯಾವ ಹೊಸ ಡ್ರೆಸ್ ಬಂದಿದೆ, ಯಾವ ದರ್ಶಿನಿ ಓಪನ್ ಆಗಿದೆ ಬೆಂಗಳೂರಿನಲ್ಲಿ ಮನೆ ಹತ್ರ, ಅಥವಾ ಯಾವುದು ಹೊಸ ಮೊಬೈಲ್ ಬಂದಿದೆ ಅನ್ನೋದಿರ್ಬೋದು. ಆದರೆ ಇಲ್ಲಿರ್ತಕ್ಕಂಥ 60 ಮಂದಿ ಪ್ರಶಸ್ತಿ ಭಾಜನರಿಗೆ, ಪ್ರಶಸ್ತಿ ಪುರಸ್ಕೃತರಿಗೆ ಅಂತಹ ಆಲೋಚನೆಗಳು ಬಹುಶಃ ಇರೋಲ್ಲ. ಅವರಿಗೆ ಇರುವುದು ಜೀವನಕ್ಕೆ ಒಂದು ಧ್ಯೇಯ, ಒಂದು ಗುರಿ, ಅದನ್ನು ಸಾಧಿಸಬೇಕೆನ್ನುವ ಆಸೆ, ಆ ನಿಟ್ಟಿನಲ್ಲಿ ಛಲ, ಅದಕ್ಕಾಗಿ ಪ್ರಯತ್ನ, ಇದು ಅವರನ್ನು ಸಾಧಕರನ್ನಾಗಿ ಮಾಡಿದೆ. ಅದು ಸುಲಭದಲ್ಲಿ ಬರುವ ಮಾತಲ್ಲ. ಕಗ್ಗದಲ್ಲಿ ಡಿ.ವಿ.ಜಿ ಅವರು ಇನ್ನೊಂದು ಕಡೆ ಹೇಳ್ತಾರೆ, ದ್ರಾಕ್ಷಿ ರಸವೇನೆಲ್ಲ ಜೀವನದ ತಿರುಳಾರ್ಗಂ, ದ್ರಾಕ್ಷಿ ರಸವೇನೆಲ್ಲ ಜೀವನದ ತಿರುಳಾರ್ಗಂ, ಇಕ್ಷು ದಂಡದ ಒಲದು ಕಷ್ಟ ಭೋಜನವೇ, ದಕ್ಷತೆಯ ನಡೆಯುವಂದೊಂದೆರಡು ಗುಟುಕು ರಸ ಮಾಕ್ಷಿಕರು ಮಿಕ್ಕೆಲ್ಲ ಮಂಕುತಿಮ್ಮ. ಅಂದರೆ ಜೀವನ ಅನ್ನುವುದು, ಸಾಧನೆ ಎನ್ನುವುದು ದ್ರಾಕ್ಷಾರಸನ ಗುಟುಕ ಕುಡಿದಷ್ಟು ಸುಲಭ ಅಲ್ಲ.
ಇಕ್ಷುದಂಡ ಕಬ್ಬನ್ನು ಜಗಿ ಜಗಿದು ಜಜ್ಜಿ ಪ್ರಯತ್ನ ಪಟ್ಟಾಗ ಮಾತ್ರವೇ ಒಂದೆರಡು ಗುಟುಕು ರಸ ಆ ಜಗಿದವನಿಗೆ, ಕಷ್ಟಪಟ್ಟವನಿಗೆ ಸಿಗುತ್ತೆ. ಸಾಧಕರು ಅದನ್ನು ಮಾಡ್ತಾರೆ. ಉಳಿದವರು ಕೇವಲ ಮಾಕ್ಷಿಕರು, ನೊಣಗಳು. ಹೀರಿದ ಕಬ್ಬಿನ ಸಿಪ್ಪೆಯ ಮೇಲೆ ಕುಳಿತು ಅದರ ಸವಿ ಏನಾದರೂ ಸಿಗುತ್ತಾ ಅನ್ನೋದನ್ನು ನೋಡ್ತಾರೆ. ಆ ಸಾಧಕರು ಇಂದಿನ ಪ್ರಶಸ್ತಿ ಪುರಸ್ಕೃತರು. ಬಹುಶಃ ಸಾಧಕೇತರರು, ನಾವು ಕೇವಲ ಮಾಕ್ಷಿಕರು.
ದೇರಳಕಟ್ಟೆ ರತ್ನ ಎಜುಕೇಷನ್ ಟ್ರಸ್ಟ್, ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಉದ್ಯಮಿಲು ಕೆ ಕೆ ಶೆಟ್ರು, ಜಯರಾಮ್ ರೈ ಮಿತ್ರಂಪಾಡಿ, ಯೋಗೀಶ್ ಕಾಂಚನ್, ಯಕ್ಷಗಾನ ರಂಗದ ಹಾಸ್ಯ ಕಲಾವಿದೆ ದಿನೇಶ್ ಕೊಡಪದವು, ಪುಗರ್ತದ ಸಮಾಜ ಸೇವಕೆ ಯಕ್ಷಗಾನ ಪ್ರೇಮಿ ಸುಂದರ್ ಶೆಟ್ಟಿ ಬೆಟ್ಟಂಪಾಡಿ ಇಂಚಿತ್ತಿ ನಮ್ಮ ಪರಿಸರದ ಗಣ್ಯ ಸಾಧಕರು ಸೇರಿನಂಚ ಒಟ್ಟು ಅಶ್ವಜನ ಸಾಧಕರಿಗೆ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿನ ಒಪ್ಪಿಯಾದ ಅಭಿನಂದನೆ ಮಾಡ್ತಾರೆ.
ಹಾಗೆಯೇ ದೇರಳಕಟ್ಟೆಯ ರೋಟರಿ ಕ್ಲಬ್, ಹರಳೇಕಳದ ಅರ್ಧನಾರೀಶ್ವರ ದೇವಸ್ಥಾನ, ದಕ್ಷಿಣ ಕನ್ನಡ ಉಡುಪಿ ಆಂಗ್ಲ ಮಾಧ್ಯಮ ಶಾಲೆಗಳ ಆಡಳಿತ ಮಂಡಳಿ ಒಕ್ಕೂಟ, ತುಳುವ ಸಿರಿ ಟ್ರಸ್ಟ್, ಕರ್ನಾಟಕ ರಾಜ್ಯ ಅಲೆಮಾರಿ ಅರೆಮಾರಿ ಜನಾಂಗಗಳ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮುಂತಾಗಿ ಹಲವು ಸಂಸ್ಥೆಗಳ ಜವಾಬ್ದಾರಿ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜಕೀಯದಲ್ಲೂ ಕೂಡ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಬಿಜೆಪಿ ಪಕ್ಷದ ರಾಜ್ಯ ರಾಜಕಾರಣಿ ಸದಸ್ಯರಾಗಿರುವಂತಹದ್ದು. ಶಿಕ್ಷಣ ಮತ್ತು ಸಮಾಜ ಸೇವಾ ಕೆಲಸಗಳನ್ನು ಗುರುತಿಸಿ ಶ್ರೀ ಕೆ ವಿ ರವೀಂದ್ರ ಶೆಟ್ಟಿ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಹೆಮ್ಮೆ ಧಾರ್ಮಿಕ ಕ್ಷೇತ್ರಕ್ಕೆ ಬಳಸುತ್ತಾರೆ. ಅತಿ ಸುಂದರವಾದ ಶ್ರೀ ಅಯ್ಯಪ್ಪ ದೇವಸ್ಥಾನ ಕಟ್ಟಿಸಿದ್ದಾರೆ. ತಮ್ಮ ಹುಟ್ಟೂರಿನಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಆಡೂರು, ಮಧೂರು, ಕನ್ಯಾನ ಕ್ಷೇತ್ರಗಳ ಜೀರ್ಣೋದ್ಧಾರ ಮಾಡಿದ್ದಾರೆ. ಕಾಸರಗೋಡಿನ ಸುತ್ತಮುತ್ತ 50 ದೇವರುಗಳಲ್ಲಿ ಹೊರತಂದಿದ್ದಾರೆ. ತಮ್ಮ ಬರಹಗಳಿಗೆ ಹಲವು ಪುರಸ್ಕಾರಗಳನ್ನು ಪಡೆದಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತಹವರು. ಹವ್ಯಾಸಿ ಯಕ್ಷಗಾನ ಕಲಾವಿದರು ಕೂಡ. tulu ಮತ್ತು ಕನ್ನಡ ಸಾಹಿತ್ಯ ಕ್ಷೇತ್ರದ ಬದ್ಧತೆಯ ಸೇವೆಯನ್ನು ಗುರುತಿಸಿ ಶ್ರೀ ಯೋಗೇಶ್ ಕಾಂಚನ್ ಅವರಿಗೆ ಈ ಸಾಲಿನ ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸೋದಕ್ಕೆ ನಾವು ಬಹಳ ಸಂತೋಷ ಪಟ್ಟು ಸಹಾಯ ಮಾಡುತ್ತಾ ಬಂದಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸಲು ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಸಾಹಿತ್ಯದ ನಡಿಗೆ ಗ್ರಾಮದ ಕಡೆಗೆ, ಸಾಹಿತ್ಯ ಸಂಭ್ರಮ, ಕನ್ನಡದಲ್ಲೂ IAS ಬರೆಯಿರಿ ಮುಂತಾದ ಅಭಿಯಾನಗಳನ್ನ, ಕವಿಗೋಷ್ಠಿ, ಕಥಾಗೋಷ್ಠಿಗಳನ್ನ ಆಯೋಜಿಸುತ್ತಾರೆ. ಅನೇಕ ಪ್ರಶಸ್ತಿಗಳಿಗೆ ಪಾತ್ರರಾಗಿದ್ದಾರೆ. ಸಮಾಜ ಸೇವೆ ಮತ್ತು ಹಾಸ್ಯ ಪಾತ್ರಗಳ ನಿರ್ವಹಣೆಯಲ್ಲಿ ಬಹಳ ಜನಪ್ರಿಯತೆ ಪಡೆದಿದ್ದಾರೆ. ಈಗಂತೂ ಬಹಳ ಜನಪ್ರಿಯ ಹಾಸ್ಯ ಕಲಾವಿದರಾಗಿ ಜನಾನುರಾಗವನ್ನು ಗಳಿಸಿಕೊಂಡಿದ್ದಾರೆ. ಯಕ್ಷಗಾನ ಕ್ಷೇತ್ರದ ಅದ್ಭುತ ಸಾಧನೆಗಳನ್ನು ಗುರುತಿಸಿ ಶ್ರೀ ದಿನೇಶ್ ಕೊಡಪದವು ಅವರಿಗೆ ಈ ಸಾಲಿನ ತನ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ಆರ್ಯಭಟ ಹೆಮ್ಮೆ ಪಡ್ತಾ ಇದೆ. ಲೇಖನಗಳನ್ನು ಬರೆದು ಪ್ರಕಟಿಸಿದ್ದಾರೆ. ಹಲವು ಸಂಘಟನೆಗಳೊಂದಿಗೆ ಕೂಡಿ ಜನಪರ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿರುತ್ತಾರೆ.
ಉದ್ಯೋಗದಿಂದ ನಿವೃತ್ತರಾದ ಮೇಲೂ ತಮ್ಮನ್ನು ಸಮಾಜಮುಖಿಯಾಗಿ ತೊಡಗಿಸಿಕೊಂಡಿದ್ದಾರೆ. ಸಮಾಜ ಸೇವಾ ಕಾರ್ಯಗಳನ್ನು ಗುರುತಿಸಿ ಶ್ರೀ ಬೆಟ್ಟಂಪಾಡಿ ಸುಂದರ ಶೆಟ್ಟಿ ಅವರಿಗೆ ಈ ಸಾಲಿನ
ಕಾರ್ಯಕ್ರಮದ ಮಲ್ಲಬಿನಿರಾದ ಪಾಲ್ಪಡೆಯಿನ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಅಧ್ಯಕ್ಷರು ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ, ಕನ್ನಡ ಚಿತ್ರರಂಗದ ಪುಗರ್ತದ ನಿರ್ಮಾಪಕೆ ನಿರ್ದೇಶಕರು ಡಾಕ್ಟರ್ ಎಸ್ ನಾರಾಯಣ್, ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಗಣ್ಯ ಸಾಧಕರನ್ನು ಗುರುತಿಸಾವನ ಮೂಲಕ ಸಮಾಜದ ಮಲ್ಲ ಕೊಡುಗೆ ಕೊರೊಂದುಂಡು ಪಡೆದು ಎಡಬಯಕೆರು.
ಅವತ್ತಿನ ಸರಿಯಾಗಿರ್ತಕ್ಕಂತಹ ಸಮಯದಲ್ಲಿ ಸರಿಯಾಗಿರ್ತಕ್ಕಂತಹ ವ್ಯಕ್ತಿ ಬಂದು ಸರಿಯಾಗಿರ್ತಕ್ಕಂತಹ ಸಹಾಯ ಮಾಡಿದರೆ ಅದು ಬದಲಾವಣೆಯನ್ನು ತರ್ತಕ್ಕಂತಹ ಗುಣ ಆಗತ್ತೆ ಅನ್ನೋದಕ್ಕೆ ನಮ್ಮ ಹೋವಾರ್ಡ್ ಕೆಲ್ಲಿಯವರು ಯಾತಕ್ಕೆ ಇದನ್ನು ಹೇಳಿದೆ ಅಂದರೆ, ಪ್ರಶಸ್ತಿ ಬಂದಾಗ ನಿಮಗೆ ಹಾರದ ಜೊತೆಗೆ ಜವಾಬ್ದಾರಿಯ ಭಾರವನ್ನು ಸಹಿತ ನಾವು ಹಾಕ್ತೇವೆ ಅಂತಕ್ಕಂಥ. ಇವತ್ತು ಶಾಲನ್ನು ಹಾಕ್ತಾ ಇರಬೇಕಾದ್ರೆ ಅದು ಶಾಲಿನ ಥರ ಇರ್ತಕ್ಕಂಥ ಸಮಾಜದಲ್ಲಿ ನಿಮಗೆ ಎತ್ತರದ ಸ್ಥಾನ ಬರುತ್ತೆ. ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಪುರಸ್ಕೃತರು ಅಂತಂದಾಗ ಜನ ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿನೇ ಬೇರೆ ಆಗುತ್ತೆ. ನೀವು ಎತ್ತರ ಎತ್ತರಕ್ಕೆ ಹೋದ ಹಾಗೆ ನೀವು ಜನರಲ್ಲಿ ಹತ್ತಿರ ಹತ್ತಿರ ಇರಬೇಕು ಅನ್ನುವಂಥ
ಒಂದು ಅವಿಭಾಜ್ಯ ಅಂಗ ಅದು. ತುಂಬ ಜನ ನಾವು ಅನ್ಕೋತೀವಿ, ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ, ನಾನೇನೋ ಗಳಿಸ್ಬಿಟ್ಟಿದ್ದೀನಿ, ಬಹಳ ನನಗೇನೋ ಇದೆ ಅಂತೇಳಿ. ಏನೂ ಇಲ್ಲ. ನಿತ್ಯ ನಾವು ನಮ್ಮ ಕರ್ತವ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇರಬೇಕು ಅಷ್ಟೇ. ಇದನ್ನು ಮಾತ್ರ ನಾನು ಈ ವೇದಿಕೆಯಲ್ಲಿ ಬಹಳ ಮುಖ್ಯವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಸಾಧಕರನ್ನ ಕರೆದು ನಮಗೆ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದೆ ಈ ವೇದಿಕೆ. ಪ್ರತಿಯೊಬ್ಬರೂ ಕೂಡ ಸಾಧನೆಯನ್ನು ಮಾಡಬಹುದು ಅನ್ನೋದಕ್ಕೆ ವೇದಿಕೆ ತೋರಿಸ್ಕೊಡ್ತಾ ಇದೆ. ನಮ್ಮ ಕೆಲಸದಲ್ಲಿ, ನಮ್ಮ ವೃತ್ತಿಯಲ್ಲಿ ನಾವು ಬದ್ಧತೆಯನ್ನು ಇಟ್ಕೊಂಡು ಭಯಭಕ್ತಿಯಿಂದ ಕೆಲಸ ಮಾಡ್ತಾ ಇದ್ರೆ ಸಾಧನೆಗಳು ತಂತಾನೇ ಬಂದು ನಮ್ಮ ಜೊತೆಯಲ್ಲಿ, ನಮ್ಮ ಸಂಗಡಿಗರಾಗಿ ಜೊತೆಯಲ್ಲೇ ಇರ್ತದೆ.
ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆದ ಸ್ಥಾಪಕ ಅಧ್ಯಕ್ಷರು ಡಾಕ್ಟರ್ HLN Rao ಸಭೆ ನೆತ್ಕೊಂಡು ದೇಶದ ಪುಗರ್ತದ ಲೆಕ್ಕ ತಜ್ಞರು ವಿಜ್ಞಾನಿ ಆರ್ಯಭಟರನ ಪುದರಡು ನಮ್ಮ ದೇಶದ ಸುರುತ ಉಪಗ್ರಹ ಉಡಾವಣೆ ಆಯ್ನ 1975 ಇಸವಿ ಆ ನೆಂಪುಗೋಸ್ಕರ ಸುರು ಆಯ್ನ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಇತ್ತೆ 49ನೇ ವರ್ಷದ ಪ್ರಶಸ್ತಿ ಪ್ರದಾನ ಲೇಸನು ನಡಪ ಹೊಂದಿತದು. ಬರ್ಪಿ ವರ್ಷ 50ನೇ ವರ್ಷ ಸುವರ್ಣ ಮಹೋತ್ಸವಕ್ಕೆ ತಯಾರಾವೊಂದುಂಡು ಮಾಡಿ ತೆರಿಪಾಯರು.
ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ತಮ್ಮನ್ನೆಲ್ಲ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. 1975 ಇಸ್ವಿ ಏಪ್ರಿಲ್ 19ನೇ ತಾರೀಕು ಭಾರತದ ಬಾಹ್ಯಾಕಾಶ ವಿಜ್ಞಾನ ಕ್ಷೇತ್ರದಲ್ಲಿ ಒಂದು ಮೈಲಿಗಲ್ಲು ಹಾಗೂ ಸುವರ್ಣ ದಿನ. ಭಾರತದ ಪ್ರಥಮ ಕೃತಕ ದೇಶೀಯ ಉಪಗ್ರಹ ಭೂಮಿಯ ಕಕ್ಷೆಗೆ ಉಡಾವಣೆಯಾದ ದಿನ. ಅಂದೇ ಅದರ ಹೆಸರಿನಲ್ಲಿ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ ಎಂದು ಹೆಸರಾಯಿತು.
ಆರ್ಯಭಟನ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಸ್ಥಾಪಿಸಿ ಆ ಮೂಲಕ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಮಹನೀಯರನ್ನು ಗುರುತಿಸಿ ಗೌರವಿಸ್ತಕ್ಕಂಥ ಕಾರ್ಯವನ್ನು ಕಳೆದ 48 ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದೇವೆ.
ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆದ ಡಾಕ್ಟರ್ ಕೆಎನ್ ಅಡಿಗ, ಕಾರ್ಯದರ್ಶಿ ಡಾಕ್ಟರ್ ಬಸವರಾಜು ಎಸ್ ಗೌಡ, ಕೋಶಾಧಿಕಾರಿ ಹನುಮಂತರಾವ್, ಗುರುರಾಜ್, ಶ್ರೀಕಾಂತ್ ಉಪಾಧ್ಯ, ಭವ್ಯ ರಾವ್, ವಿನಯ ರಾವ್, ಸುಮಾ, ವಿ ನಾಗೇಂದ್ರ, ಜಯಪ್ರಕಾಶ್, ರಾಮಣ್ಣ, ವೆಂಕಟೇಶ್, ಶೇಷಾದ್ರಿ, ಪಾರ್ವತಿ, ಶಾಂತಮ್ಮ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಮುತಾಲಿಕಡಿತ್ತೇರು. ನಿರಂಜನ್, ಸುಮಾ ಕೋಟೆ, ಹರ್ಷಿತಾ ಎಚ್ ರಾವ್ ನಾಡಗೀತೆ ಪಂಡೇರು. ಸುಗನಹಳ್ಳಿ ಷಡಕ್ಷರಿ ಸಭೆ ಸುಧಾರಿಕೆ ಮಲ್ತೇರು.